ಬಾವ ನಡ್ರಿ ಬಾವ, ಅದೇನಾದ್ರು ಹಾಗೆ ಬಿಡ್ಲಿ, ಊರೊಳಗೆ ನುಗ್ಗದ.
ಇಲ್ಲಕ್ಕ ಸುಮ್ಕಿರಿ ಬಾವ, ಬತ್ತನ್ ಸುಮ್ಕಿರಿ ಬಾವ, ಎಲ್ಲಿ ಗೊತ್ತಾನು ಬಂದೇ ಬತ್ತಾನೆ, ಇಟ್ಕೊಳಕಾಯ್ತದೆ ಆ ಬಡ್ಡಿದನ್ನ. ವಾಲ್ ತಕ್ ಬರೋದ್ರೆ ಇರಕ್ಕಿಲ್ಲ, ಸುಮ್ಕಿರಿ. ನಾವು ಊರಲ್ಲಿ ನುಗ್ಗಿದ್ರೆ ತೊಂದರೆ ಆಗುತ್ತೆ, ಸುಮ್ಕಿರಿ. ಅವರು ಇವರು ಅಂತ ಸುತ್ತಾಕ ಬಂದ್ಬಿಟ್ರೆ ಆಮೇಲೆ ಏನು ಮಾಡೋದು? ಸುಮ್ಕಿರಿ ನೀವು. ಇಲ್ಲೇ ಇಲ್ಲೇ ಇಟ್ಕೋಬೇಕತ್ತೆ ಅವನ್ನ. ಹಿಡ್ಕೊಂಡು ಕತ್ಲು ಪಟ್ಟು ಹಿಡ್ಕೊಂಡು ಮಗನೇ ಎಲ್ಲಿದದು ಮಗ ಬಿಡೋ ಬಾಯ ಅಂತ ಬುಡ್ಸುರ ಒದ್ರನಕ ಸರಿ ಆಯ್ತದೆ. ಊರೊಳಗೆ ಹೋಗಿ ಹೊಡೆಕತ್ತದ ನಾವು. ಅಕ್ಕಪಕ್ಕದವರು ನಮ್ಮ ಸುಮ್ಮನೆ ಬಿಟ್ಕೊಟ್ಟಾರ ಬಾವ, ಸುಮ್ಮನೆ ನಿಮ್ಗೆ ಗೊತ್ತಾಗಕ್ಕಿಲ್ಲ, ಬೇಡ. ಇಲ್ಲೇ ನಾಲ್ಕು ಸರಿಯಾಗಿ ಬಿಟ್ರೆ ಅವನೇ ಬಾಯ್ ಬಿಡ್ತಾನೆ. ಅಕಸ್ಮಾತ್ ಓದ್ಕೊಂಡು ಹೋಗಿರೋ ನಿಜ ಆದರೆ ಸರಿ, ಇಲ್ಲ ಅಂದರೆ ಊರೊಳಗೆ ಹೋಗಿ ಹೊಡೆದಾಗ ಅವ್ರ ಊರಲ್ಲಿ ಏನೋ ನಿಕ್ಕಿಲ್ಲ ಜನಗಳು ನೋಡು, ಬಂದು ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಹಿಂಗೆ ಒಡೆಗೆ ಬಂದವ್ರು ಅನ್ಕೊಂಡು ನಮ್ಮ ಕಡೆ ಕಂಬ್ಕೊಂಡ್ಬಿಟ್ರೆ ಆಮೇಲೆ ಏನು ಮಾಡೋದು? ಅದಕ್ಕೆ ಸುಮ್ಮನಿರಿ ನೋಡೋದ, ಕೇಳ್ಬ ಒಳ್ಳೆ ಮಾತಲ್ಲ ಕೇಳೋದ ಫಸ್ಟು ಮಗ ಇಲ್ಲ ಅಂತ ಏನೋ ಕೊಟ್ಟನ ಬಚಾವು, ಇಲ್ಲ ಅಂದರೆ ಅವ್ರಿಗೆ ಸರಿಯಾದ ಕೆಲಸ ಮಾಡೋಕ್ಕಾಯ್ತು. ಸುಮ್ಕಿರಿ, ನೀವು ತಲೆ ಕೆಡ್ಸ್ಕೊಬೇಡಿ.
ಕೊಡ್ಬೇಕಲ್ಲ ಬಾಬಾ, ಬಡ್ಡಿ ಇದ್ದವನು ಎಂಥ ಕೆಲಸ ಮಾಡ ನೋಡಿ. ಹಾಂ, ಶಿವ ಮಕ ಹೇಳೋದ್ಮೇಲೆ ನನಗೆ ಇನ್ನೂ ಗ್ಯಾರಂಟಿ ಆಗೋಯ್ತು. ನಾನು ಅವತ್ತು ಹೇಳಿ ನಿಮಗೆ ಆ ಬಡ್ಡಿದ ಒತ್ಕೊಂಡೋಗಣ ಅವನೇ ಅಂತ. ಅಲ್ಲಕನ್ ಬಾಬಾ, ಹಸ್ ಮಗಿನ ಏನು ಮಾಡ್ತಾಯಿದ್ದಾನ ಅವನು, ಆ ಮಗಿಗೆ ಏನು ಕತೆ? ಅಯ್ಯಪ್ಪ, ನನಗೆ ನೆನ್ಸ್ಕೊಂಡ್ರೆ ಎದ್ರ ಕತೆ ಕಣ್ ಬಾಬಾ. ಮಗಿನ ಏನೋ ಒತ್ಕೊ ಹೋಗಿದ್ದಾನೆ, ಏನಾರು ಹೆಚ್ಚು ಕಮ್ಮಿ ಏನಾರು ಮಾಡಿಬಿಟ್ಟಿದ್ರೆ ಏನು ಗತಿ? ಹಾಂ, ಸದ್ಯಕ್ಕೆ ಒಂದು ಎಣ್ಣೆ ದಿವಸ ಅದೇ ಅಂದಿದ್ಕೆ ನನಗೆ ಅಂತ ಧೈರ್ಯ ಸಿಕ್ತು ನನಗೆ. ಎತ್ಕೊಂಡಿದ್ದಂತಲ್ಲ ಅವನೇ.
ಏನೇ ಹೆಚ್ಚು ಕಮ್ಮಿ ಮಾಡ್ಟನ್ ಬಾಬಾ, ಇವಳಿಗೆ ಆಟ ಆಡಿಸ್ಬೇಕು ಅಂತ ಓದ್ಕೊ ಹೋಗೋಣ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಇವಳನ್ನ ಒಂದು ಎರಡು ಮೂರು ಸತಿ ಹೋಗಿದ್ದಂತಲ್ಲ, ಹೆರಿಗೆ ಆದ್ಮೇಲೆ ಹೋಗಿರುವಂತೆ, ಬಸ್ರಿಯಲ್ಲಿ ಹೋಗಿದ್ದಂತೆ. ಅಲ್ಲಿ ಹೋದಾಗ ಅವಳು ಮಾತಾಡ್ಸ್ತೀವಲ್ಲ, ಬೋತ್ ಕಳಿಸ್ಬಿಟ್ಲಲ್ಲ, ಓದ್ಕೊಂಡು ಹೋಗೋದು ಅವ್ರ ಮಗ ಕಾಣೆ ಆಗೋದು. ನಾಳಿಕೆ ನಂಗೂ ಬಂದಿದ್ದಂತಲ್ಲ ನಿಮ್ಮನ್ನು ನಾನು ಹುಡಿಕೊಂಡು, ಓ ಇವ್ರು ಯಾವಾಗ ಇವರು ಆಯ್ಕಿಲ್ಲ, ಇವ್ರು ಕೂಡ ಮಟ್ಟ ಕಾಣಕ್ಕಿಲ್ಲ ಅಂದಮೇಲೆ ಅವನು ಓದ್ಕೊಂಡೋಗಿರೋದು. ಇಲ್ಲಾಂದಿದ್ರೆ ಆ ಕೆಲಸ ಮಾಡೋದು ಕಾಣೆ ಅವನು. ಇವ್ರನ್ನ ಸಿ ಆಡಿಸ್ಬೇಕು ಅಂತಾನೆ ಇಂಥ ಕೆಲಸ ಮಾಡಿರೋದು ಬಡ್ಡಿ ಇದ್ದ. ಯಾವ ಥರ ಕೆಲಸ ಮಾಡ್ಬಿಟ್ಟ ನೋಡಿ ಮತ್ತೆ.
ಏಯ್, ಭಾಳ ಬುದ್ಧಿವಂತ ಆಗಿರೋಕೆ ಈ ಕೆಲಸ ಮಾಡಿ ಬಡಿಯದ. ಅಲ್ಲಕನ್ ಬಾಬಾ, ನೋಡ್ಕೊಬೇಡಿ ಅಂತ ಹೇಳಿದ್ವ ನಾವು. ಅವ್ನು ಎತ್ತಿನೂ ಮಗಿನ ನೋಡ್ಕೊಬೇಡ ನಿನ್ ಕಣಪ್ಪ ಅಂತ. ಯಾವ ಕೆಲಸ ಮಾಡ್ಬಿಟ್ಟ ನೋಡು ಮತ್ತೆ. ನಮ್ಮನೆ ಆಟ ಆಡ್ಸ್ಬಿಟ್ನ ಅವತ್ತಿಂದನೂ ಹೆಣ್ಣು ಪಾಪ ನೆಮ್ಮದಿನೇ ಇಲ್ಲ, ಕಣ್ಣೀರಲ್ಲಿ ಕೈ ತೊಳ್ಕೊಂಡು ಕುಂತದೆ ಅವರು ಅವ್ರ ಅಪ್ಪನೂ ನಮ್ಮ ಮಾವ. ಆ ಮಗ ಹುಟ್ಟಿದ ಮೇಲೆ ಇವಳು ಬೊಯ್ಯ ತಪ್ಪೋಗಿತ್ತು. ಮಾತಾತ್ರ ಸಾಕು, ಹಿಂಗೆ ಓಡೋದ್ಲಲ್ಲ, ಹಿಂಗೆ ಓಡೋ ಮದುವೆ ಆದ್ಲು, ಇವತ್ತು ಜೀವನ ಹಾಳು ಮಾಡ್ಕೊಂಡ್ಲು ಅಂತ ಅಷ್ಟೊಂದು ಉಗಿತಿತ್ತು ನಮ್ಮ ಮಾವ. ಈ ಮಗ ಹುಟ್ಟ ಮೇಲೆ ಉಸ್ರನ್ನೇ ಬಿಟ್ಟಿತಿಲ್ವಂತೆ ಲಕ್ಷ್ಮಿ ಹಂಗಂದ್ಲಲ್ಲ. ಮುಗಿನ ಮಕ ನೋಡ್ಕೊಂಡು ಮುಗಿನ ಆಟ ಆಡ್ಸ್ಕೊಂಡು ಅಪ್ಪ ಎಲ್ಲನೂ ಮರ್ತ್ಬಿಡ್ತು ಕಣ್ರಿ, ಹೆಂಗೋ ಚೆನ್ನಾಗದೆ ಅಂತ ಪಾಪ ಹಂಗಂದ್ಲು. ಅದನ್ನೂ ನೆಮ್ಮದಿಯಾಗಿರಾಕ್ ಬಿಡ್ನಿವಲ್ಲ ಈ ಬಡಿಯದ ಇವನು. ಎಲ್ಲನೂ ಇದು ಮಾಡಿ ಈ ಸತ್ತು ಹೋದ್ರೆ ಏನು ಎಲ್ಲ ಒಂದೊಂದು ಮೂಲೆ ಕೂತ್ಕೊಂಡು ಅಳ್ತಾ ಕುಂತವ್ರೆ. ಒಂದು ಸಿರದ ಅಂತ ಹೋಗ್ಬಿಟ್ಟು ಇರ್ನೇರ ತಗ ಬಂದೆ ಕರ್ದೆ ತಗೆ.
ಅಲ್ಲ ಕಣೋ, ಅವ್ರವ್ರು ಆಡ್ಕೊಂಡು ಮಗ ಏನು ಮಾಡಿತು? ಮಗಿಗೆ ಸರಿಯಾಗಿ ಸಮಯ ಸಮಯಕ್ಕೆ ಹಾಲು ಬೇಡವೋ? ತಾಯಿ ಹಾಲು ಕುಡಿಸ್ಬೇಕು ತಾನೆ ಈ ಸಮಯದಲ್ಲಿ. ಹಾಂ, ಅದನ್ನೂ ಇಲ್ದಂಗೆ ಮಾಡ್ದಲ್ಲ ಬಡ್ಡಿ ಇದ್ದ ಅವನು. ಯಾವ ಥರ ಕಲ್ತಾನ ನೋಡು ಬುದ್ಧಿಯ. ಅಲ್ಲ, ಹಾಲು ಕುಡಿಯೋ ಮಗಿನ ಹೊತ್ಕೊ ಹೋಗೋಣಲ್ಲ ಬಡ್ಡಿ ಇದ, ಯಾರು ಉಗಿನೋಲ್ರ.
ಈ ಕಾಣಂಗೆ ಇಸ್ಕೊಂಡಿರ್ತಾನ, ಕಾಣಂಗೆ ಇಸ್ಕೊಂಡಿರ್ತಾನೆ ಕ ಸುಮ್ಕಿರಿ. ಓ ಕಂಡಂಗೆ ಇಸ್ಕೊಂಡ್ರೆ ಉಗಿತಾರೆ ಜನಗಳು, ತಗೊಂಡು ಮುಗಿನ ಕೊಡೋಕೆ ಮೊದಲು ಅಂತ. ನಮ್ಮ ಪುಟ್ಟಿ ಬುದ್ಧಿ ಏನಂತ ಜನ ಗೊತ್ತಿಲ್ಲ ಅಕ್ಕಪಕ್ಕದ ಮನೆಯವ್ರಿಗೆ. ಅವರೇ ಹಂಗಂತಿತ್ತಿಲ್ವ, ಒಂದು ಸಿಕ್ಬಿಟ್ಟು ಕಳಿಸ್ಬೇಡಿ ಕಣ್ರಪ್ಪ, ಭಾಳ ಕಿರಾತಕ ನನ್ನ ಮಗ ಇವನು, ಅವೆಣ್ಣ ನೆಮ್ಮದಿ ಕೊಡಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಕಳಿಸ್ಬೇಡಿ ಅಂತ ಹಂಗಂತಿತ್ತಿಲ್ವ. ಅವಾಗ ಬತ್ತಾನೆ ಬತ್ತಾನೆ ಕಣ್ ಬಾವ, ಬತ್ತಾನೆ.
ಹ್ಞೂ ಹ್ಞೂ ನಡ್ರಿ ಬಾವ ನಡ್ರಿ, ಬತ್ತವನೆ ನಮ್ಮ ನೋಡ್ದ ಹಂಗೆ ಹೊಂಟೋದನು, ಬನ್ನಿ ಇಲ್ಲಿ.
ಓ ಅಣ್ಣ, ಓ, ಸೋಮಪ್ಪ ಚೆನ್ನಾಗಿದ್ದೀರಾ? ಓಹೋ ಬಪ್ಪ ದೊಡ್ಡ ಮನ್ಸ, ನಿನ್ನೆ ಕಾಯ್ತಿದ್ದ ವಿಷಯ ಕಾಣ್ಲು ಕತೆ.
ಓ ಯಾಕಣ್ಣ? ಅಣ್ಣ ಅವತ್ತು ಹುಡಿಕ ಹೋಗಿದೆ ಕಣ್ರಣ್ಣ. ಏನು ಏನು ಹುಡಿಕ ಹೋಗಿದೆ?
ಅದೇ ಕನ್ನಡ, ನಿಮ್ಮ ಕುಟ್ಲುವೆ ಸೋಮಪ್ಪನ ಕುಟ್ಲು ಮಾತಾಡಬೇಕು ಅಂದ್ಬಿಟ್ಟು ಆ, ಹೋಗಿದೆ ಮನೆ ತಕ್ಕೆ. ಆ, ಇಲ್ಲ ಅಂತಂದ್ರಲ್ಲ.
ಎಲ್ಲಿ ಊರ್ ಬಿಟ್ಟು ಹೋಗಿದ್ವಾ? ಊರಲ್ಲೇ ಇದ್ವಲ್ಲ, ಇರ್ಬೇಕಾಯ್ತು ಬರೋ ಗಂಟ ಕಾಯ್ಕೊಂಡು.
ಇಂಥ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ. ಆ, ಇದೇನಣ್ಣ ಹಿಂಗಂತ ಇದ್ರೆ ನಾನೇನು ಮಾಡಿದನು ನಾನೇನು ಮಾಡಿದನು? ಇದೊಳೆ ಸರಿ ಆಯ್ತು ಕಂದ್ಬಿಡಿ ನಿಮ್ದೊಳೆಯ. ನಾನೇನು ಮಾಡಿದನು ನೋಡು, ಈ ಮಳ್ಳಾಟಗಳೆಲ್ಲ ನಮ್ಮ ತ ಬಿಟ್ಕೊಬೇಡ ಆಯ್ತಾ? ಈ ಮಳ್ಳಾಟಗಳ ನಮ್ಮ ತ ಬಿಟ್ಕೊಬೇಡ ನೀನು. ಹೇಳ್ತಾನೆ ಕೇಳ್ಕೊಬಿಡು ಮಾತ್ರ. ಸುಮ್ಮನೆ ಸರಿಯಾಗಿ ಆಮೇಲೆ ಸರಿಯಾದ ಕೆಲಸ ಮಾಡ್ಬಿಡ್ತೀವಿ. ಇಲ್ಲ ಮಗ?
ಹಾಂ, ಯಾವ ಮಗ? ಇದೇನು ಹಿಂಗೆ ಹೇಳ್ತಾ ಇದ್ದೀರಿ? ನನಗೆ ಯಾವ ಮಗನ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆ, ನಾನೇ ಯಾವತ್ತು ನನ್ನ ಮಗಿನ ನೋಡಕ್ಕೆ ಹೋಗ್ಬೇಕು ಅಂದ್ಬಿಟ್ಟೆ ನಿಮ್ಮ ಮನೆಗೆ ಬಂದಿದೆ ಕರ್ಕೊಂಡು ಹೋಗೋದ್ರ ಜೊತೆಲಿ, ಇನ್ನು ಇಲ್ಲಾಂದ್ರೆ ಕುಡಕಿಲ್ಲ ಅಂದ್ಬಿಟ್ಟು. ಆ, ಅಲ್ಲಿ ನೋಡಿದ್ರೆ ಲಕ್ಷ್ಮಿನೂ ಅದಕ್ಕೆ ಅದಕ್ಕೆ ಚೆನ್ನಾಗಿ ಬೋದ್ ಕಳಿಸ್ಬಿಟ್ರು. ಅವ್ರ ಮನೆಗೆ ಹೋದೆ, ಮುದ್ದು ಲಕ್ಷ್ಮಿನೂ ಬೋಯ್ದು ಕಳಿಸ್ಬಿಡ್ತು. ಅದಕ್ಕೆ ಇನ್ನೇನು ಸುಮ್ಮನೆ ಅತ್ತಾಗಿ ಇನ್ನೇನು ಹೋಗಿ ಪ್ರಯತ್ನ ಅತ್ತಾಗಿ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ ನಾನು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಗೊತ್ತಿಲ್ಲ ನನಗೆ. ಇದೇನು ಹಿಂಗಂತ ಇದ್ರಿ? ನಾನೇ ಯಾವಾಗ ಮಗಿನ ಕತ್ಕೊಬರಕ್ಕೆ ಹೋಗಿದೆ. ಆ, ನೀವು ಸರಿಯಾಗಿ ಹೇಳ್ತಾ ಇದ್ರಿ, ಇದೇನು ಹಿಂಗೆ ಹೇಳ್ತಾ ಇದ್ರಿ? ಆ, ಈಗ ನಾನೇನಾದ್ರು ಯಾರು ಸುದ್ದಿಗಾರ ಹೋಯ್ತಾ ಇದ್ದಾನೆ, ಯಾರು ರಾಜಗಾರ ಹೋಯ್ತಾ ಇದ್ದಾನ? ನಮ್ಮ ಪಾಡಿಗೆ ನಮ್ಗೆ ಇರೋಕ್ಕೂ ಬಿಡಕ್ಕಿಲ್ವಲ್ಲ ನೀವು. ನಾನು ಯಾವ ಮಗುನೂ ಕತ್ಕೊಂಡ್ ಬಂದಿಲ್ಲ ಕಣಪ್ಪ.
ನೋಡಿ ಬಾಬಾ,
ಕೇಳ್ಕೊಂಡ್ರ ಕಳ್ಳ ಹೆಂಗ್ ಬಾಯ್ ಬಿಡ್ತಾವನಿ ಅಂತ.
ಸುಮ್ಮನಿರೋಸಿ ನೀನು.
ನಾವು ಮಗ ಎಲ್ಲ ಅಂತ ಕೇಳಿದ್ರೆ ಕತ್ಕೊ ಬಂದ ಅಂತವ್ನೆ. ಅಲ್ಲಿ ಅರ್ಥ ಐತೆ ಅಲ್ವಾ, ಹೋಗಿ ಕತ್ಕೊ ಬಂದವನೆ ಅಂತ. ಬುಡಿ ಬಾವ ಹಿಡ್ಕೊಂಡಾಕ.
ಅಯ್ಯೋ, ನಾನು ಹೇಳಿದ ಹಂಗಲ್ಲ. ನೀವು ಮಗ ಇಲ್ಲ ಅಂತಂದ್ರೆ ಅದಕ್ಕೆಲ್ಲ ನಾನು ಕತ್ಕೊ ಬಂದಿದ್ದಾನ ಅಂತ ಅಂದಿದ್ದು ನಾನು. ಇದೇನ್ರಣ ಹಿಂಗಂತ ಇದ್ದೀರಿ ನೀವು? ಆ, ಸರಿ ಬಿಡಿ. ಅಲ್ಲ, ಊರೊಳಗೆ ಬಂದು ಮಾತಾಡ್ಬೇಕಾಗಿತ್ತು ನೀವು. ಇದು ಅಲ್ತಾವು ಯಾರು ಜನ ಇಲ್ದ ಬಂದ್ಬಿಟ್ಟು ಹಿಂಗೆಲ್ಲ ಇದು ಮಾಡ್ತಾ ಇದ್ರಲ್ಲ ನೀವು. ಏನು ದಬ್ಳಿಕೆ ಮಾತಾಡ್ ಮಾಡ್ತಾ ಇದ್ದೀರಾ ನೀವು?
ಓಹೋ, ಮಾತ್ಯಾಕೆ ನಡುಕ್ತಾವಲ್ಲ? ತಪ್ಪು ಮಾಡಿಲ್ಲ ಅಂದ್ಮೇಲೆ ದಕ್ಷತವಾಗಿ ಮಾತಾಡ್ಬೇಕು, ಅದಕ್ಕೆ ನಡುಕ್ತಾವಲ್ಲ? ಎಲ್ಲಾದ್ರೇನು ಸತ್ಯ ಮಾತಾಡಕ್ಕೆ, ಇರೋದ್ ಮಾತಾಡಕ್ಕೆ ಎಲ್ಲಾದ್ರೇನು ಏನು ಎದ್ರಕೊಂಬಿಟ್ಟವ? ನಡಿ ಊರಳಿಕೆ ನಡಿ, ನಾಲ್ಕು ಜನಕ್ಕೆ ಒಪ್ಪಿಸ್ತೀವಿ. ನೀನು ಓದ್ಕೊ ಬಂದಿರೋ ದಿಟ್ವೆಯ ನೂರಕ್ಕೆ ನೂರು ಭಾಗ ಸತ್ಯ. ಯಾಕೆ ನಮ್ಗೇನು ಹೇಳೋದಿಲ್ಲ ಅನ್ಕೊಂಬಿಟ್ಟ? ಮಧ್ಯಾಹ್ನದಲ್ಲಿ ನೀನು ಸಂತೆಯಲ್ಲಿ ಮಗಿನ ಎತ್ಕೊಂಡು ನಿಂತಿದ್ದು ನಾವೇ ನೋಡಿವಿ.
ಅಯ್ಯೋ, ನಾನು ಯಾವ ಸಂತೆಗೂ ಹೋಗಿಲ್ಲ, ಯಾವ ಮಗಿನೂ ಎತ್ಕೊ ಹೋಗಿಲ್ಲ. ಇದೇನು ಹಿಂಗಂತ ಇದ್ದೀರಿ ನೀವು? ಓ, ಇದೊಳ್ಳೆ ಸರಿ ಆಯ್ತಪ್ಪ. ನಾನು ನನಗೇನು ಗೊತ್ತು? ಓ, ಇದೊಳ್ಳೆ ಸರಿ, ನೀವೊಳ್ಳೆ ಚೆನ್ನಾಗಂತ ಇದ್ದೀರಿ. ಓ, ಕ ಎಲ್ಲ ಗೊತ್ತಾ ನನಗೆ? ಏನಾದ್ರು ಮಾತಾಡಂಗಿದ್ರೆ ಊರಿಗೆ ಬರ್ಬೇಕಾಗಿತ್ತು. ಓ, ಇಲ್ಲಲ್ಲ ಅಡ್ಡಕೊಂಡು ಮಾತಾಡೋದು.
ಈಗ ಏನೀಗ ಮೊದಲೇ ಒಂದ್ಸತಿ ತಿಂದಿದ್ದೀ ಏಟ, ಈಗ ಕೊಡಬೇಕೋ ಇಲ್ಲ ಎಲ್ಲದೇ ಮಗ ಅಂತ ಬಾಯ್ಬಿಟ್ಟಿಯೋ?
ನನ್ಗೆ ಗೊತ್ತಿಲ್ಲ, ನನ್ಗೆ ಯಾವ ಮಗನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಬಿಡಿ ದಾರಿಯ. ಓ, ಇದೇ ಹಿಂಗೆ ಅಡ್ಡಕತ್ತಿದ್ರಿ? ಓ, ಇದೊಳ್ಳೆ ಸರಿ ಆಯ್ತು, ಜನಗಳು ಯಾರು ಇಲ್ಲ ಅಂದ್ಬಿಟ್ಟು ಹಿಂಗೆ ನನಗೆ ನೋಡಿ ಇದೆಲ್ಲ ಸರಿ ಇಲ್ಲ, ನಾನು ಕೂಕಬಿಡ್ತೀನಿ. ಅಕ್ಕಪಕ್ಕದಲ್ಲಿ ಹೊಲ್ತಾವ್ ಕೆಲಸ ಮಾಡೋರೆಲ್ಲ ಬಂದ್ಬಿಡ್ಬೇಕು, ಹಂಗೆ ಮಾಡ್ತೀನಿ ನಾನು. ಓ, ಇದೊಳ್ಳೆ ಸರಿ ಆಯ್ತು, ನನಗೆ ಯಾವ ಮಗನೂ ಗೊತ್ತಿಲ್ಲ, ಏನೂ ಇಲ್ಲ. ಬುಡಿ ಸುಮ್ಮನೆ ದಾರಿಯ ಬುಡಿ, ನಿಮ್ಮ ದಾಮಯ್ಯ ನಾನು ಬಿಟ್ಬಿಡಿ, ನಾನು ಹೋಯ್ತೀನಿ.
ಏಯ್, ಒಪ್ಸ್ಲಾ ಒಪ್ಸ್ಲಾ, ಅದು ಯಾರು ಕರ್ದಿ ಒಪ್ಸ್ಲಾ? ನಡ ಬರ ಬಾ ಬನ್ನಿ, ಎಳ್ಕೊಂಡು ಹೋಗದ ಊರೊಳಗೆ ಎಳ್ಕೊಂಡು ಹೋಗದೆ ಬಡಿ ಅದನ್ನ. ನಡ, ಅದು ಯಾರು ಒಪ್ಸಿ ಒಪ್ಸು. ನಡ್ಲ, ಬಾಯ್ ಬಿಡ್ಸಕ್ ನಮಗೂ ಗೊತ್ತಕಂತೆ. ನಿನಗೆ ಬಾಯ್ ಬಿಟ್ರೆ ನಿಂದೆ ಗೌರವ ಉಳ್ಕೊಳ್ಳೋದು, ಇಲ್ಲ ಅಂದ್ರೆ ನಾವು ಊರೊಳಗೆ ಎಳ್ಕೊಂಡು ಹೋಯ್ತೀವಿ ನಿನ್ನ. ಅಲ್ಲೇ ನಾಲ್ಕು ಜನ ಮುಂದ್ಗಡೆ ಮಾನ ಮರೋದಿ ಕಳಿತೀವಿ. ನಿನ್ನ ಮಗಿ ನಿನ್ನ ಕೈಲಿ ಮೊಗ ಇದ್ದಿರೋ ಇರೋದನ್ನ ನಾವು ನೋಡಿವಿ, ಅದು ಸತ್ಯ. ನ- ನಡೀಗ ಈಗ ಬಾಯ್ ಬಿಟ್ಟೆ ಇಲ್ಲ ಊರೊಳಗೆ ನಾವೇ ಬರವೋ? ನಿನಗೆ ಮೂರ್ವದೆ ಕೊಟ್ಟು ಕೇಳ್ತೇವಲ್ಲ, ಅದೇ ತಪ್ಪಾಗಿರೋದು. ಹಾಂ, ನಡೀಗ ಊರೊಳಗೆ ಎಳ್ಕೊಂಡು ಹೋಗ್ಬಿಟ್ಟು ನಡ್ರಿ ಬಾ, ಎಳ್ಕೊಂಡು ಹೋಗ್ಬಿಟ್ಟು ಅವ್ರ ಮುಂದ್ಗಡೆ ಮಾನ ಮರೋದಿ ಕಳೆಯದ. ಆ ಕುಡಿಯೋ ಮಗಿ ಓದ್ಕೊ ಬಂದೀನಿ ಅಂತ ಯಾರ್ಕಾರ ಒಪ್ಸು.
ಅವರೇ ಒಪ್ಲಿ ನಿನ್ನ ನ್ಯಾಯವಾ? ಸರಿಯಾ? ಈಗ ನೀನು ಊರೊಳಗೆ ಬಂದು ಒಡೆಯಕ್ಕೆ ನಮ್ಗೆ ತಾಕತ್ತಿಲ್ಲ ಅಂತಲ್ಲ ಕಣಪ್ಪ. ಕೇಳದ ವಿಚಾರಿಸೋದು ಒಳ್ಳೆ ಮಾತಾಡಿ ಅಂತ ನಾವು ಸುಮ್ಮನಿದ್ದು. ನೀನು ಇಷ್ಟು ಗಾಂಚಲಿ ಆದ್ಮೇಲೆ ನಡಿ ಊರೊಳಗೆ ಹೋಗದ. ಬರ್ರಿ ಬಾವಿ, ಹಾಕೊಂಡು ಹೋಗದ ಇವನ್ನ.
ಬುಡಿ ನನ್ನ ನಿಮ್ದು ಅಮ್ಮೆ ಬಿಟ್ಬಿಡಿ. ನನ್ನ ನನ್ನ ಹೋಗ್ಬೇಕು, ನಾನು ಮನೆಗೆ ಹೋಗ್ಬೇಕು, ಬಿಡಿ ನಿಮ್ದು ಅಮ್ಮಯ್ಯ. ಓ ಇದೊಳ್ಳೆ ಸರಿ ಆಯ್ತು, ಬಿಡಿ ನಿಮ್ದು ಅಮ್ಮಯ್ಯ. ಏಯ್ ಈಗ ಆಯ್ತು ನೋಡು, ಸುಮ್ಮನೆ ನನಗೆ ವಾಪಸ್ ಬಿಡ. ಒಳ್ಳೆ ಮಾತಲ್ಲಿ ನಾನು ನೀನು ನೀನು ಒಡೆಯೋಕ್ಕೂ ಇಲ್ಲ ಬಡಿಯೋಕ್ಕೂ ಇಲ್ಲ. ಮಗ ಎಲ್ಲಿದ್ದದು ಕೊಟ್ಟರು, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಸುಮ್ಮನೆ ಸುಮ್ಮನೆ ವಾಪಸ್ ಬಿಡ. ಮೊದಲು ಮಗ ಹಾಲು ಕುಡಿಯೋ ಮಗ ಅದು, ಹೊಸ ಮಗ. ಏನಾರು ಹೆಚ್ಚು ಕಮ್ಮಿ ಯಾರು ಯಾರೋಣೆ ಏನು ಗೊತ್ತಾಯ್ತು ನಿನಗೆ? ಯಾಕೆ ಹೊತ್ಕೊಂಡ್ಬಂದಿದ್ದಿ ಮಗಿನ ನೀನು? ನಿನ್ನ ಕೈಲಿ ಇದ್ದಿದ್ದು ಮಗ ನಿನ್ನ ಕೈಲಿರೋದನ್ನ ನೋಡಿರೋ ನಮ್ಗೆ ಹೇಳಿರೋದಕ್ಕೆ ನಾವು ಬಂದಿರೋದು. ಇದನ್ನು ಬರ್ ಬರೋಕ್ಕೆ ಹುಚ್ಚು ಬಂದಿತ್ತಿಲ್ಲ ನಮಗೆ. ಮಗಿ ಹಾಲು ಕುಡಿಯೋ ಮಗಿನ್ಗೆ ಹಾಂ ಹಸಿನ ಕುಡಿ ಕುಡ್ಸ್ಕೊಂಡು ನೀನು ಸರಿ ಮಗ ಏನು ಮಾಡಿದಿ ಹೇಳು ಎಲ್ಲಿರೋದು ಅಂತ. ಮೊದಲು ಮಗಿನ ತೋರ್ಸ್ಲಿಲ್ಲ ಅಂತ ಮಾತ್ರ ನೀನು ಕಂಪ್ಲೇಂಟ್ನೇ ಕೊಡ್ತೀನಿ ನಿನಗೆ, ಮಗ ಅಪಹರಣ ಮಾಡವನೆ ಅಂತ. ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ ಇದನ್ನ. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ಬಿಟ್ರೆ ಎಲ್ಲ ಸರಿ ಆಯ್ತದೆ. ಮಗಿನ ಕೊಟ್ಬಿಡು, ಅದೇನು ಮಾತಾಡಕ್ಕಾಯ್ತದೆ ನನಗೆ? ನನ್ನ ಮಗ ನನ್ನ ಜೊತೆ ನನ್ಗೆ ಆಸೆ ಇರಕ್ಕಿಲ್ವಾ? ಅಲ್ಲ, ನೀವು ನಿಮ್ಮ ಮಕ್ಕಳು ಬಿಟ್ಟು ಇದ್ದು ಬಿಡಿ ಅಂದರೆ ಇದ್ಬಿಟ್ಟಿರ ಹೇಳಿ. ಈಗ ನನ್ನ ಮಗಿನ ನೋಡಕ್ಕೆ ಹೋಗಕ್ಕೆ ಬಿಡಕ್ಕಿಲ್ವಲ್ಲ, ನನ್ಗೆ ಹೆಂಗೆ ಅನ್ಸ್ಬಿಡ್ದು? ನನಗೂ ನನ್ನ ಹೆಂಡ್ತಿ ಮಕ್ಳು ಬೇಕು ಅಂತ ಆಸೆ ಇರಕ್ಕಿಲ್ವಾ? ಅವೆಲ್ಲ ಬೇಡ, ಈಗ ಮಗ ಎಲ್ಲಿದ್ದದು ಹದಿನೇಳು, ಆಮೇಲೆ ಮಾತಾಡಕ್ಕಾಯ್ತದೆ. ಮಗ ಅದೇ ತಾನೆ ನಿಂತವು.
ಹ್ಞೂ, ನಂತವೇ ಅದೇ, ನಂತವಿಲ್ದನೆ ಎಲ್ಲೋದದು ಮಗ? ನನ್ನ ಮಗ ನಂತವದೇ ಅಲ್ಲ. ಆ ಕುಡಿಯೋ ಮಗಿನ ಹೊತ್ಕೊ ಬಂದ್ಬಿಟ್ಟು ನನ್ನ ಮಗಿನ ಹೊತ್ಕೊ ಬಂದಿನಿ ಅಂತೀಯಲ್ಲ, ಮಾನ ಮರ್ವದಿಲ್ವ ಬಡ್ಡಿ ಐತೆ ನಿನಗೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.